ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯೋಗ ಹಾಗೆ ಧ್ಯಾನ ಮಾಡೋದ್ರಿಂದ ನಿದ್ದೆಯ ಗುಣಮಟ್ಟವನ್ನ ಹೇಗೆ ಸುಧಾರಿಸ್ಕೊಳ್ಬಹುದು ಅನ್ನುವಂಥ ಮಾಹಿತಿಯನ್ನ ನಾನು ನಿಮಗೆ ನೀಡ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಂಪೂರ್ಣವಾಗಿರುವಂತಹ ವಿಡಿಯೋವನ್ನ ನೋಡಿ. ನಿದ್ರಾಹೀನತೆ ಹಾಗೆ ನಿದ್ರೆ ಇಲ್ಲದೆ ಒದ್ದಾಡೋದು ಸಾಮಾನ್ಯವಾಗಿರುವಂತಹ ಸಮಸ್ಯೆಯಾಗಿದೆ. ಅತಿಯಾಗಿರುವಂತಹ ಗ್ಯಾಡ್ಜೆಟ್ ಬಳಕೆ, ನಮ್ಮ ಜಡ ಜೀವನ ಶೈಲಿ ಅಲ್ಲದೆ ಅನೇಕ ವಿಷಯಗಳು ನಮ್ಮ ನಿದ್ರೆಯ ಗುಣಮಟ್ಟದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆದ್ರೆ ಸುಲಭವಾಗಿ ಅದನ್ನ ಸರಿ ಮಾಡ್ಕೊಳ್ಳುವಂತಹ ವಿಧಾನ ಏನೆಂದ್ರೆ ಯೋಗ ಹಾಗೆ ಧ್ಯಾನ. ಬನ್ನಿ, ಯೋಗ ಹಾಗೆ ಧ್ಯಾನ ಹೇಗೆ ಪ್ರಯೋಜನವನ್ನು ಉಂಟು ಮಾಡುತ್ತೆ ಅಂತ ತಿಳಿಯೋಣ. ಯೋಗ ಹಾಗೆ ಧ್ಯಾನ ಕೇವಲ ವ್ಯಾಯಾಮ ಅಲ್ಲ, ಅದು ನಮ್ಮ ದೈಹಿಕ ಹಾಗೆ ಮಾನಸಿಕ ಆರೋಗ್ಯವನ್ನ ಅನೇಕ ರೀತಿಯಲ್ಲಿ ಸುಧಾರಣೆ ಮಾಡುತ್ತೆ. ಇನ್ನು ನಿದ್ರೆಯ ವಿಷಯದಲ್ಲಿ ಬಂದಾಗ ಅದು ವಿಶೇಷವಾಗಿ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಇದನ್ನ ಮಾಡೋದ್ರಿಂದಾಗಿ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬಹುದು. ಹೌದು, ಯೋಗ ಹಾಗೆ ಧ್ಯಾನ ಮಾಡೋದ್ರಿಂದಾಗಿ ದೇಹದಲ್ಲಿರುವಂತಹ ಒತ್ತಡದ ಹಾರ್ಮೋನ್ಗಳು ಕಡಿಮೆಯಾಗುತ್ತೆ. ಇವು ನಮ್ಮ ನರಮಂಡಲವನ್ನ ಶಾಂತಗೊಳಿಸುತ್ತೆ. ಇದರಿಂದಾಗಿ ನಾವು ಹೆಚ್ಚು ಆರಾಮದಾಯಕವಾಗಿ ಇರ್ತೀವಿ, ಜೊತೆಗೆ ಆರಾಮವಾಗಿ ನಿದ್ರೆಯನ್ನ ಕೂಡ ಮಾಡಬಹುದು. ಇನ್ನು ಯೋಗ ಹಾಗೆ ಧ್ಯಾನ ಆರೋಗ್ಯಕರ ನಿದ್ದೆಯನ್ನ ಉತ್ತೇಜನ ಮಾಡುತ್ತೆ. ಯೋಗದಲ್ಲಿರುವಂತಹ ದೈಹಿಕ ಚಟುವಟಿಕೆ, ಧ್ಯಾನದಲ್ಲಿರುವಂತಹ ವಿಶ್ರಾಂತಿ ತಂತ್ರಗಳು, ಮನಸ್ಸನ್ನ ಕೇಂದ್ರೀಕರಿಸುವಂತಹ ಅಭ್ಯಾಸಗಳು ನಮ್ಮ ನಿದ್ರೆಯ ಗುಣಮಟ್ಟವನ್ನ ಸುಧಾರಿಸುವುದರಲ್ಲಿ ಗಮನಾರ್ಹವಾಗಿ ಕೆಲಸ ಮಾಡುತ್ತೆ. ಇದರಿಂದಾಗಿ ನಾವು ದಿನವಿಡೀ ಹೆಚ್ಚು ಹುರುಪಿನಿಂದ ಹಾಗೆ ಚೈತನ್ಯದಿಂದ ಇರೋದಕ್ಕೆ ಸಾಧ್ಯ ಆಗತ್ತೆ. ಯೋಗ ನಿದ್ರೆ ಮತ್ತೆ ಆಳವಾಗಿರುವಂತಹ ವಿಶ್ರಾಂತಿ. ಯೋಗದಲ್ಲಿ ವಿಶೇಷವಾಗಿ yoganidra ಅನ್ನುವಂಥ ಟೆಕ್ನಿಕ್ ಇದೆ. ಇದನ್ನ ನಿದ್ರೆ ಇಲ್ಲದೆ ತೆಗೆದುಕೊಳ್ಳುವಂತಹ ಡೀಪ್ ರೆಸ್ಟ್ ಅಂತ ಕೂಡ ಕರೀತಾರೆ. ಇದರಲ್ಲಿ ದೀರ್ಘವಾಗಿರುವಂತಹ ಉಸಿರಾಟ ಹಾಗೆ ದೇಹದ ಭಾಗಗಳ ಮೇಲೆ ಗಮನ ಕೇಂದ್ರೀಕರಿಸುವಂತಹ ತಂತ್ರಗಳನ್ನ ಒಳಗೊಂಡಿದೆ. ಇದನ್ನ ಅಭ್ಯಾಸ ಮಾಡೋದ್ರಿಂದಾಗಿ ನಮ್ಮ ದೇಹ ಹಾಗೆ ಮನಸ್ಸನ್ನ ಹೀಲ್ ಮಾಡ್ಕೊಳ್ಬಹುದು. ನಿಯಮಿತವಾಗಿ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡೋದ್ರಿಂದಾಗಿ ನಿದ್ರೆಯ ಅವಧಿ ಹಾಗೆ ಗುಣಮಟ್ಟ ಹೆಚ್ಚಾಗುತ್ತೆ ಅಂತ ಅಧ್ಯಯನಗಳು ಕೂಡ ಹೇಳುತ್ತೆ. ಇನ್ನು ನಿದ್ರಾಹೀನತೆ ಅಥವಾ ನಿದ್ರೆಗೆ ಸಂಬಂಧಿಸಿದ ತೊಂದರೆ ಇರುವಂತವರಿಗೆ ಇದು ಪರಿಣಾಮಕಾರಿಯಾಗಿರುವಂತಹ ಟೆಕ್ನಿಕ್. ಬಾಡಿ ಸ್ಕ್ಯಾನ್ ಅಥವಾ ಯೋಗ ನಿದ್ರಾದಂತಹ ಸಾವಧಾನಿಕ ತಂತ್ರಗಳು ಮನಸ್ಸಿನಲ್ಲಿ ಓಡಾಡುವಂತಹ ಅನಗತ್ಯ ಆಲೋಚನೆಗಳನ್ನ ನಿಲ್ಲಿಸೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದಾಗಿ ನಾವು ಶಾಂತವಾಗಿ ಮಲಗಿ ಉತ್ತಮವಾಗಿರುವಂತಹ ನಿದ್ರೆಯನ್ನ ಪಡಿಬಹುದು. ನಿಮಗೆ ಬಿಡುವಿಲ್ಲದ ವೇಳಾಪಟ್ಟಿ ಇದೆ ಅಂತಾದ್ರೆ ಖಂಡಿತ ಯೋಗ ಹಾಗೆ ಧ್ಯಾನ ಸೂಕ್ತವಾಗಿದೆ. ಕೇವಲ 11 ನಿಮಿಷಗಳ ಯೋಗ ನಿದ್ರೆಯಿಂದಾಗಿ ನೀವು ಒತ್ತಡ, ನಿದ್ರೆ ಹಾಗೆ ಒಟ್ಟಾರೆ ಆರೋಗ್ಯದ ಮೇಲೆ ಸಕಾರಾತ್ಮಕವಾಗಿರುವಂತಹ ಪರಿಣಾಮವನ್ನ ಪಡೆದುಕೊಳ್ಳಬಹುದು. ಇನ್ನು ಈಗಾಗಲೇ ಹೇಳಿದಂತೆ ಯೋಗ ಹಾಗೆ ಧ್ಯಾನ ಹಾರ್ಮೋನ್ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಯೋಗ ಮಾಡೋದ್ರಿಂದಾಗಿ ದೇಹ ಹಿಗ್ಗಿಸುವಂತಹ ವ್ಯಾಯಾಮಗಳು ಸಿಗುತ್ತೆ, ಹಾಗೆ ಯೋಗ ನಿದ್ರೆಯಿಂದಾಗಿ ಮನಸ್ಸಿನ ಚಟುವಟಿಕೆಯಲ್ಲಿ ವಿರಾಮ ಸಿಗುತ್ತೆ. ಇದರ ಜೊತೆಗೆ ಹಾರ್ಮೋನ್ ಉತ್ಪಾದನೆಯಲ್ಲಿ ನಿಯಂತ್ರಣ ಸಿಗುತ್ತೆ. ಇದರಿಂದಾಗಿ ಮೆಟಬಾಲಿಸಂ ರೇಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ತಿಳಿಯಿತಲ್ವಾ ಯೋಗ ಹಾಗೆ ಧ್ಯಾನವನ್ನ ಮಾಡೋದ್ರಿಂದಾಗಿ ಹೇಗೆ ನೀವು ನಿಮ್ಮ ನಿದ್ರೆಯ ಗುಣಮಟ್ಟವನ್ನ ಹಾಗೆ ಒಟ್ಟಾರೆ ಆರೋಗ್ಯವನ್ನ ನಿರ್ವಹಿಸಬಹುದು ಅಂತ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Happiest Health Kannada website ಅನ್ನು ನೋಡಿ, ಲೇಖನಗಳನ್ನು ಓದಿ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.